ಸರಳ, ಆಶಯ, ಕವನ, ಕಪಟ, ಕಡಜ, ಭರತ, ಕಡಗ, ಕವಚ, ಸಲಗ, ಪದಕ, ಕನಕ, ಚರಕ. ಹರಣ, ಹರಣ, ಕಣದ, ಧವಳ, ಧರಣ, ಲವಣ, ಶಪಥ, ಶತಕ, ಭರಣ, ನಗಣ, ಆಪಣ. ಕ, ಇಲವ, ಶಕಟ, ಆಕರ, ಶಕಲ, ತಬಲ, ಶಶಕ, ಶಮನ, ಆಗಸ, ಆಲಯ, ಗಹನ, ದಶಕ, ಇದರ. ಫತವ, ಘನವ, ಝಳಕ, ನಕರ, ಕಡಕ, ಪತನ, ತರಹ, ಧವಳ. ಶಯನ, ಔತಣ, ಅಸನ, ಓರಣ, ಓಲಗ, ಔರಸ, ಔಜಸ, ಹದನ, ಹನನ, ಅಗಲ, ಶರಣ, ಗಣಪ, ಜಗಣ, ಅಣಕ, ವಲಯ, ವನಜ, ಮದಗ, ಜನನ, ವದನ, ಯುವನ, ಸಗರ, ಉರಗ, ಸದರ, ಸದನ, ಚಮರ, ಚಮಚ, ಪದರ, ದವಸ, ಯುವಳ, ಉಗಮ, ನಗರ, ಗಮಕ, ಐಗಳ, ಸಬಲ, ರಜಕ, ಜಲಜ, ಜನಕ, ಮರಣ, ಸಜ್ಜನ, ಸಕಲ, ಸಜಲ, ಸವನ, ಪವನ, ಸಮರ, ಎರಕ, ಚರ್ರಮ, ಚದರ, ಪಚನ, ಉದರ, ದಮನ, ಎಡವ, ಅಮರ, ಚರಗ, ಸಜನ, ಗರಗ, ಪರಮ, ಗದಗ, ದಸರ, ದರಗ, ಅರಸ, ಸರಸ, ದಗದ, ಇವರ.
ಕರಣ, ಗಣಕ, ಭರಟ, ಸವರ್ಣ, ಒರಟ, ಔಡಲ, ಘಟಕ, ಗರಣ, ಶರಭ, ಭಗಣ, ನಭಣ, ರಮಣ, ಅಮಲ, ಮನನ, ಬಸವ, ಗಗನ, ಊಷರ, ಐದಳ, ಮದನ, ನಮನ, ಚಯನ, ಕಮಲ, ಕರಗ, ವಚ, ಸಚರ, ಅಜಯ, ಈಚರ, ನಯನ, ಬಡವ, ಕದನ, ರಜತ, ಸತತ, ಜಗಳ, ಸಫಲ, ಬಳಪ, ಜಠರ, ಜವಳ, ಜಳಕ, ಕಡತ, ಸನಕ, ಕರಬ, ಉಭಯ, ನಸರ, ನರಸ, ಭವನ, ನಕರ.